ಹಾಯ್, ಹಲೋ, ನಮಸ್ತೆ, welcome to my vlog dear friends. So ಎಲ್ಲರೂ ತುಂಬ ಖುಷಿಯಾಗಿ ಆರೋಗ್ಯವಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ನ ಗುರುವಾರದ ಸಂಜೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗುರುವಾರದ ನೈಟ್ವರೆಗೂ ನಿಲ್ಲಿಸಿದ್ನಲ್ಲ, ನೈಟ್ ಆದಮೇಲೆ ನಾನು ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೋಬೇಕಿತ್ತು. ಫ್ರೈಡೇ ನಾನು ಏನೇನು ಮಾಡಬೇಕು ಅಂತ ನಾನು ಯಾವಾಗಲೂ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ತೀನಿ. ನೆಕ್ಸ್ಟ್ ಡೇ ನಾನು ಏನೇನು ಮಾಡ್ಕೋಬೇಕು, ಏನೇನು ರೆಡಿ ಮಾಡಬೇಕು, ಅದಕ್ಕೆ ಏನೇನು ಕಟ್ ಮಾಡ್ಕೋಬೇಕು, ಇದಕ್ಕೆ ಎಣ್ಣೆ ಬದನೆ, ಸೊ ಸ್ಪೆಲ್ಲಿಂಗೆಲ್ಲ ನೋಡೋಕೆ ಹೋಗಬೇಡಿ, ಏನೇನೋ ಬರೆದಿದ್ದೀನಿ. ಎಣ್ಣೆ ಬದನೆಕಾಯಿ ಮಾಡ್ಕೋಬೇಕು, ಈಗೆಲ್ಲ ಬರ್ಕೊಂಬಿಟ್ರೆ ನಮ್ಮ ಮೆಂಟಲಿ ಸ್ಟ್ರೇನ್ ಆಗಲ್ಲ. ಆಗ ಆರಾಮಾಗಿ ನೆಕ್ಸ್ಟ್ ಡೇ ಕೆಲಸಗಳನ್ನ ಮಾಡ್ಕೊಂಬರ್ಬೋದು. ಈಗ ಅಲೋವೆರಾ ಜೆಲ್ ತಂದಿದ್ದೆ ಮಗಳಿಗೆ ಅಂತ, ನನಗೆ ಅಂತ. ಮುಖಕ್ಕೆ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಈ ಜೆಲ್ ತಂದಿದ್ದೆ. ತುಂಬ ಅಪ್ಲೈ ಮಾಡಿದ್ರೆ ಸ್ಕಿನ್ ಸಾಫ್ಟ್ ಆಗುತ್ತೆ ಅಂತ, ನ್ಯಾಚುರಲ್ ಆಗಿ ಅಂತ ತೊಗೊಂಬಂದೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ನೆಕ್ಸ್ಟು ಇವತ್ತು ಮಾತಾಡ್ತಾ ಮಾತಾಡ್ತಾ ವ್ಲಾಗ್ ಮಾಡ್ತಾ ಮಾಡ್ತಾ ನಾನು ಫಾಲೋ ಮಾಡ್ತಿರೋಂಥ ಟೆನ್ ವೆಯ್ಟ್ ಲಾಸ್ ಟಿಪ್ಸ್ನ ನಿಮ್ಮ ಜೊತೆ ಹಾಗೆ ಕ್ಯಾಶುವಲಾಗಿ ಡಿಸ್ಕಸ್ ಮಾಡ್ತೀನಿ. ಇದೆಲ್ಲ ಸೈಂಟಿಫಿಕಲಿ ಪ್ರೂವ್ಡ್, ಮತ್ತು ನಾನು ರಿಸರ್ಚ್ ಮಾಡೋ ಪ್ರಕಾರ ಇದೆಲ್ಲ ಪ್ರಾಕ್ಟಿಕಲಾಗಿ ವರ್ಕ್ ಆಗುವಂಥ ವೆಯ್ಟ್ ಲಾಸ್ ಟಿಪ್ಸು. ಸುಮಾರು ಜನ ಅದು ಮಾಡಿ ಇದು ಮಾಡಿ ಅಂತ ಪ್ರಾಕ್ಟಿಕಲಿ ವರ್ಕ್ ಆಗದಿರೋಂಥ ಟಿಪ್ಸ್ನ ಹೇಳ್ತಾರೆ. ಬಟ್ ನಾನು ದೈನಂದಿನ ಜೀವನದಲ್ಲಿ ನಾನು ದಿನ ಏನು ಫಾಲೋ ಮಾಡ್ತಾಯಿದ್ದೀನಿ ಅದನ್ನು ನಿಮ್ಮ ಜೊತೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾನು ಬದನೆಕಾಯಿ ಗೊಜ್ಜು, ನಮ್ಮದ್ರಲ್ಲಿ ವಂಕಾಯಿ ಬಜ್ಜಿ ಅಂತಾರೆ ನಮ್ಮ ತೆಲುಗು, ಬದನೆಕಾಯಿ ಗೊಜ್ಜು ಮಾಡೋಣ ಅಂತ ಈಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆನೇ ಎದ್ದು. ಜೊತೆಗೆ ಅದಕ್ಕೆ ಕುಕ್ಕರ್ಗೆ ಈರುಳ್ಳಿ ಹಾಕಿ, ಈರುಳ್ಳಿ ಎಲ್ಲ ಟೊಮ್ಯಾಟೊ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಕುಕ್ಕರ್ಸ್ಗೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ರಾತ್ರಿನೇ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ, ಫಸ್ಟು ಕಡಲೆ ಬೀಜನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಫಸ್ಟ್ ಟಿಪ್ ಏನು ಅಂದರೆ, ಫಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನೀವು ಏನಾದ್ರು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅಂದರೆ ಫಸ್ಟು ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ನೀವು ಫಿಕ್ಸ್ ಆಗಬೇಕು. ನೀವು ಫಿಕ್ಸ್ ಆಗಲ್ಲ, ನೀವು ಮೆಂಟಲಿ ಸ್ಟ್ರಾಂಗ್ ಇಲ್ಲ, ನೀವು ಡಿಸೈಡ್ ಆಗಿಲ್ಲ ಅಂದರೆ ಯಾರು ಏನೇ ವ್ಲಾಗ್ ಮಾಡಿದ್ರು, ಯಾರು ಏನೇ ಡೈಟಿಷಿಯನ್ ಪ್ರಿಸ್ಕ್ರೈಬ್ ಮಾಡಿದ್ರು ನಿಮಗೆ ವೆಯ್ಟ್ ಲಾಸ್ ಅನ್ನೋದು ಆಗಲ್ಲ. ಸೊ ಫಸ್ಟು ನೀವು ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು. ಈಗ ನಾನು ಹುಚ್ಚೆಳ್ಳನ್ನು ಹಾಕ್ಕೊಂಡು ಎರಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಕ್ರಿಸ್ಪಿ ಆಗಬೇಕು. ರೋಸ್ಟ್ ಮಾಡಿಕೊಂಡು ಅದ್ರ ಮೇಲೇ ಗ್ಯಾಸ್ ಸ್ಟವ್ ಮೇಲೇ ಆಫ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಬಿಟ್ರೆ ಒಳ್ಳೆ ಕ್ರಿಸ್ಪಿ ಆಗಿ ಆಗುತ್ತೆ. ತುಂಬಾ ಚೆನ್ನಾಗಿರುವಂಥ ಎಣ್ಣೆ ಬದನೆಕಾಯಿ ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಚಪಾತಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನು. ಸ್ವಲ್ಪ ಹುರ್ಕೋತೀರಲ್ಲ, ಒಂದು ನೈಂಟಿ ಪರ್ಸೆಂಟಷ್ಟು ಕಡಲೆಬೇಳೆ ಹುರ್ಕೊಂಡಾದ್ಮೇಲೆ ಹುಚ್ಚೆಳ್ಳನ್ನು ಹಾಕಿ, ಹುಚ್ಚೆಳ್ಳು ಚಟಪಟ ಅನ್ನಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಒಂದು ಪಾತ್ರೆಗೆ ನೀರನ್ನು ಹಾಕಿ ಜೀರಿಗೆನ ಹಾಕೋತಾ ಇದ್ದೀನಿ. ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ ಬೆಳಗ್ಗೆನೆ. ಫಸ್ಟ್ ಮೀಲ್ ಯಾವಾಗಲೂ ಡಿಟಾಕ್ಸ್ ಡ್ರಿಂಕ್ ಕುಡಿದ್ರೆ ಹೊಟ್ಟೆಲಿ ಖಾಲಿ ಆಗಿ ಆಗಿರೋದ್ರಿಂದ ಸೊ ಡಿಟಾಕ್ಸ್ ಏನಾದರೂ ಟಾಕ್ಸಿನ್ಸು ಏನಾದರೂ ಅದು ಇದು ಇದ್ದರೆ ಎಲ್ಲ ರಿಮೂವ್ ಆಗುತ್ತೆ, ಮತ್ತು ಮುಂದೆ ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ.
ಜಸ್ಟ್ ಒಂದು ಗ್ಲಾಸ್ ನೀರು ತೊಗೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ಬಾಯ್ಲ್ ಬಂದಾದಮೇಲೆ ಸೋದಿಸ್ಕೊಂಡು ಕುಡಿಯೋದು. ಸೋಂಪು ನೀರನ್ನು ಆ್ಯಕ್ಚುಲಿ ನಾವು ಈ ರೀತಿ ಮಾಡಬಾರ್ದು. ಸೋಂಪನ್ನ ನೀರಲ್ಲಿ ಬಿಸಿನೀರಲ್ಲಿ ನೆನೆಸಿ ಮಾತ್ರ ಕುಡಿಬೇಕು. ಸೂಪರ್ ಆಗಿರುವಂಥ ಜೀರಿಗೆ ನೀರು ರೆಡಿಯಾಗಿ ಹೋಗುತ್ತೆ. ಖಾಲಿ ಹೊಟ್ಟೆಲಿ ಫಸ್ಟ್ ಮೀಲ್ ಇದನ್ನು ಕುಡ್ದಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನೆಕ್ಸ್ಟು ಬೆಳಗ್ಗೆ ಸ್ವಲ್ಪ ಕ್ಲಾಸಿಗೆ ಪ್ರಿಪೇರ್ ಆಗಬೇಕಿತ್ತು, ಕೂತ್ಕೊಂಡು ಅದನ್ನು ಪ್ರಿಪೇರ್ ಆಗ್ತಾಯಿದ್ದೀನಿ. ನನ್ನ ಜೊತೆಗೆ ಅವಳು ಆರು ಗಂಟೆಗೆ ಎದ್ಬಿಟ್ಟಿದ್ದಾಳೆ. ನಾನು ಐದೂವರೆ ಐದು ಕಾಲು ಹಂಗೆ ಎದ್ದೆ, ಅವಳು ಆರು ಗಂಟೆಗೆ ಎದ್ಲು. ನೋಡಿ ಈಗ ಹಿಂಗೆ ಆಡ್ಕೋತಾ ಇರ್ತಾಳೆ, ಟೆನ್ಷನು ಒಂಥರ ತುಂಬಾ ತರಲೆ ಅಂದರೆ ತರಲೆ. ಅವಳು ನಾನು ಕುಡಿತೀನಿ ಜೀರಿಗೆ ನೀರು ಅಂದ್ಲು. ಸರಿ ಒಳ್ಳೇದೇ ಅಲ್ವಾ, ಇದೊಂಥರ ಕಫಾನೂ ಕಡಿಮೆ ಮಾಡುತ್ತೆ, ಇದೊಂಥರ ಒಳ್ಳೇದು ಅಂತಲೇ ಕಷಾಯಕ್ಕೆಲ್ಲ ಹಾಕ್ತೀವಿ ನೋಡಿ ಜೀರಿಗೆ, ತುಂಬ ಒಳ್ಳೇದು ಅಂತಲೇ ಹೇಳ್ಬೋದು. ಅವಳಿಗೂ ಕುಡಿಸ್ತಾ ಇದ್ದೀನಿ. ಸೊ ಸೆಕೆಂಡ್ ಏನು ಹೇಳಬೇಕು ಅಂದರೆ, ನೀರನ್ನು ಚೆನ್ನಾಗಿ ಕುಡಿಬೇಕು ಫ್ರೆಂಡ್ಸ್. ಯಾವುದ್ರ ಮೂಲಕ ನೀವು ಮಜ್ಜಿಗೆ, ವೆಜಿಟೇಬಲ್ ಜ್ಯೂಸು, ಇನ್ನೂ ಏನಾದರೂ ನೀರು ಚೆನ್ನಾಗಿ ಕುಡಿತಾ ಇರಬೇಕು. ಸೊ ಇವತ್ತು Weight loss ಅನ್ನೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋಯ್ತು. ಎಷ್ಟಿದೆ ಅಂತ ನೋಡೋಣ. ನಿನ್ನೆ ಸೆವೆಂಟಿ ಪಾಯಿಂಟ್ ನೈನ್ ಇತ್ತು, ಇವತ್ತು seventy one point two five ಇದೆ, ಸ್ವಲ್ಪ ಜಾಸ್ತಿ ಆಗೋಗಿದೆ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ನಾನು ಫಸ್ಟ್ ಫೇಸಲ್ಲೂ ಸೆವೆಂಟಿ ಏಯ್ಟಿಯಿಂದ ಸೆವೆಂಟಿ ಕೆ ಜಿ ಬರಬೇಕಾದ್ರೂ ಇದೆಲ್ಲ ನೋಡಿದ್ದೆ. ನೋಡಿ ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ನೀವು ರೇ ವೇಟ್ ಜಾಸ್ತಿ ಆಗೋದು ಕಡಿಮೆ ಆಗೋದು ಇದೆಲ್ಲ ಕಾಮನ್ನು. ಸೊ ನಾನು ಹೆಂಗಿದೆ, ನನ್ನ ರಿಸಲ್ಟ್ ಹೆಂಗೆ ಬರ್ತಾಯಿದೆ ನಾನು ನಿಮಗೆ ಜೆನ್ಯೂನಾಗಿ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಒಂದೆರಡು ದಿನ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ. ಓವರಾಲ್ ಒಂದು ತಿಂಗ್ಳಿಗೆ ನೀವು ಎಷ್ಟು ಕಡಿಮೆ ಆಗ್ತಿದ್ದೀರಾ, ಓವರಾಲ್ ಒಂದು ಆರು ತಿಂಗ್ಳಿಗೆ ಎಷ್ಟು ಕಡಿಮೆ ಆಗ್ತಿದ್ದೀರಾ, ಇದು ತುಂಬ ಮ್ಯಾಟ್ರ್ ಆಗುತ್ತೆ. ಡೈಲಿ ಬೇಸಿಸ್ ಮೇಲೆ ನೋಡೋದು, ಓ ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ ತಿಳ್ಕೊಳಕ್ಕೆ ಅಷ್ಟೇ, ಇನ್ನೇನಿಲ್ಲ. ಸೊ ನಾನೇನು ಡಿಮೋಟಿವೇಟ್ ಆಗಲ್ಲ ಜಾಸ್ತಿ ಆಗೋಯ್ತು ಅಂತ. ನನ್ನ ಬ್ಲಾಗ್ ಏನು ಡೈಟಿಂಗ್ ಡೈಟಿಂಗ್ ಅನ್ನೋಕ್ಕಿಂತ ಒಂದು ಹೆಲ್ದಿ ಈಟಿಂಗ್ ಹ್ಯಾಬಿಟ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಈಗ ಹುರ್ಕೊಂಡಿರೋ ಇದು ಹುಚ್ಚೆಳ್ಳು ಮತ್ತು ಕಡಲೆ ಬೀಜಕ್ಕೆ ಉಪ್ಪು ಮತ್ತು ಏನದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಶಿನ ಹಾಕಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹಸಿ ಈರುಳ್ಳಿ ಹಾಕಿ ಅದನ್ನು ರುಬ್ಕೊಂಡು ಬರ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಕಾಲು ಭಾಗದಷ್ಟು ನೋಡಿ, ನಾನು ತೋರಿಸ್ತಾ ಇರೋದ್ರಲ್ಲಿ ಇಷ್ಟು ಕಾಯಿ ಹಾಕ್ತಾಯಿದ್ದೀನಿ. ತುಂಬ ಹಾಕೋಕೆ ಹೋಗಬಾರ್ದು, ಯಾಕಂದರೆ ಕಡಲೆ ಬೀಜನೂ ಹಾಕಿರೋದ್ರಿಂದ ಗೊಜ್ಜು ತುಂಬ ಗಟ್ಟಿಯಾಗಿ ಹೋಗುತ್ತೆ. ಈಗ ಟೊಮ್ಯಾಟೊ ಹಾಕ್ತಾಯಿದ್ದೀನಿ, ಒಂದೆರಡು ಜಾಮ್ ಟೊಮ್ಯಾಟೊ ಹಾಕಿದ್ದೀನಿ. ಈಗ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಎರಡು ಜಾಸ್ತಿನೂ ಹಾಕಬಾರ್ದು, ಒಂದು ಐದಾರು ಬೆಳ್ಳುಳ್ಳಿ, ಒಂದು ಮೂರು ಚಿಕ್ಕ ಚಿಕ್ಕ ಪೀಸಷ್ಟು ಶುಂಠಿನ ಹಾಕಿದ್ದೀನಿ. ಮೂರು ಲವಂಗ, ಒಂದೊಂದೆರಡು ಮೂರು ಪೀಸು ಚಿಕ್ಕ ಚಿಕ್ಕದ ಪೀಸು ಚಕ್ಕೆ ಹಾಕಿದ್ದೀನಿ. ಸೊ ಇದಿಷ್ಟು ಮಸಾಲೆ, ಇದಿಷ್ಟು ಪೇಸ್ಟ್ ಮಾಡಿಕೊಂಡ್ರೆ ಏನು ಫ್ಲೇವರು ಅಂತೀರಾ ಎ ಹುಚ್ಚೆಳ್ದು. ನಾನು ಹೇಳಿದ್ನಲ್ಲ, ನಮ್ಮ north Indian north Karnataka friend Veena madam ಹೇಳ್ಕೊಟ್ಟಿದ್ದು, ತುಂಬ ಚೆನ್ನ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ. ಈ ಮಸಾಲೆನ ಬೇಗ ಆಗೋಗುತ್ತೆ ಫ್ರೆಂಡ್ಸ್, ನನಗೇನೊಂದು ಕಾಲು ಗಂಟೆಲೇ ಆಗೋಯ್ತೇನೋ. ನಿಮಗೆ ಇನ್ನೂ ಟೈಮ್ ಹಿಡೀಲಿಲ್ಲ ಅಂದರೆ ಹಿಂದೆನೇ ಹಿಂದಿನ ದಿನವೇ ಕಡಲೆ ಬೀಜ ಮತ್ತು ಹುಚ್ಚೆಳ್ಳನ್ನು ಫ್ರೈ ಮಾಡಿ ಇಟ್ಕೊಂಡ್ಬಿಡಿ, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಆಮೇಲೆ ಚೆನ್ನಾಗಿ ಕ್ರಿಸ್ಪಿ ಆಗಿರುತ್ತೆ. ಬೆಳಗ್ಗೆ ಮಸಾಲೆ ರುಬ್ಕೊಂಡು ಇದಕ್ಕೆಲ್ಲ ತುಂಬಿಕೊಂಡು ಬೇಗನೆ ಮಾಡ್ಕೊಂಬಿಡ್ಬೋದು. ನೆಕ್ಸ್ಟು ಡಯಟ್ ಮಾಡಬೇಕಾದ್ರೆ ನೀವು ವೈಟ್ ಐಟಮ್ಸ್ನ ಮುಟ್ಟಕ್ಕೆ ಹೋಗ್ಬಾರ್ದು. ಯಾವ ವೈಟ್ ಐಟಮ್ಸು? ಶುಗರು, ಮೈದಾ, ಉಪ್ಪು, ಮತ್ತು ತುಂಬ ಗಟ್ಟಿ ಮೊಸರು, ತುಂಬ ಗಟ್ಟಿಯಾಗಿರುವಂಥ ಫ್ಯಾಟ್ ತುಂಬ ಇರುವಂಥ ಹಾಲು, ಇಂಥ ವೈಟ್ ಐಟಮ್ಸ್ನ ಮುಟ್ಟಬಾರ್ದು. ನೀವು ಲೈಫಲ್ಲಿ ಎಷ್ಟು ಕಲರ್ಫುಲ್ ವೆಜಿಟೇಬಲ್ಸು, ಫ್ರೂಟ್ಸು ಈ ಥರ ತಿಂತೀರೋ ನಿಮ್ಮ ಲೈಫ್ ಅಷ್ಟೇ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳ್ತಾರೆ ಯೂಶಲಿ. ಸೊ ಈ ವೈಟ್ ಐಟಮ್ಸ್ನ ಬಿಟ್ಟು ಫೈಬರ್, ಫೋರ್ತ್ ಪಾಯಿಂಟ್ ಅದೇನೆ, ಫೈಬರ್ ಜಾಸ್ತಿ ಇರುವಂಥ ಸೊಪ್ಪು, ತರಕಾರಿ, cabbage, vegetable fruits, sprouts best protein. ಪ್ರೋಟೀನಲ್ಲಿ ಜಾಸ್ತಿ ಇರುವಂಥ ಫೈಬರ್ ರಿಚ್ ಫುಡ್ನ ನಾವು ತೊಗೋಬೇಕಾಗುತ್ತೆ, ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಮೇನಾಗಿ ನೀವೆಲ್ಲ ಡಯಟ್ ಮಾಡ್ತಿದ್ದೀರಾ, ಬಟ್ ನಾನು ಕುತ್ಕೊಂಡಿರೋ ಜಾಗನೇ ಲ್ಯಾಪ್ಟಾಪ್ ಮುಂದೆನೇ ಕೂತಿರ್ತೀನಿ, ನಾನೇನು ಕೆಲಸ ಮಾಡಲ್ಲ, ಸ್ವಲ್ಪ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ, ಅಂದರೆ ಕೂತಿದ್ದ ಜಾಗದಲ್ಲೇ ಕೂತ್ಕೊಳ್ಳೋವಂಥದ್ದು. ನೋಡಿ, ಅದೆಲ್ಲ ನಾನು ತುಂಬಿಸಿದ್ದೀನಿ, ನಾನು ಹೇಗೆ ತೋರಿಸಿದ್ನೋ ಅದು ಥರ ತುಂಬಿಸಿದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಮುಂದೆನೇ ಹಾಕಿರಬೇಕು, ಎಣ್ಣೆ ಬದನೆಕಾಯಿ ಹಾಕಿರೋದ್ರಿಂದ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ, ನೀವು ತುಂಬ ಸ್ಟ್ರಿಕ್ಟ್ ಅಂದರೆ ವೆಯ್ಟ್ ಲಾಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ ಹಾಗೆ ಹೀಗೆ ಅಂತ ಇಷ್ಟ ಆಗಿ ಪಡ್ತಾ ಇದ್ದೀರಾ ಸುಮಾರು ಜನ. ನೀವು ನೋಡ್ತಾ ಇರೋಂಗೆ ನಾನು ನಾರ್ಮಲ್ ಫುಡ್ಡೇ ತಿಂತಾ ಇದ್ದೀನಿ. ಜ ಮಹಾ ಅಂದರೆ ಫ್ರೈಡ್ ಐಟಮ್ಸ್ ತಿಂತಾ ಇಲ್ಲ, ರೈಸ್ ಜಾಸ್ತಿ ತಿಂತಾ ಇಲ್ಲ, ತಿಂತಾ ಇದ್ದೀನಿ ರೈಸೂ. ನೀವು ಎಲ್ಲರೂ ನೋಡ್ತಾ ಇದ್ದೀರಾ, ರೈಸೂ ತಿಂತಾ ಇದ್ದೀನಿ, ಬಟ್ ಜಾಸ್ತಿ ತಿಂತಿಲ್ಲ. ಅದು ಒಳ್ಳೇದೇ ಅಲ್ವಾ? ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ನಾನೇನು ಇದು ಈ ಥರ ತಿಂತಾ ಇಲ್ಲ. ನಾವು ತಿನ್ನೋದೇ ಕಡಿಮೆ ತಿನ್ಬೇಕು. ಆ್ಯಕ್ಚುಲಿ ನಮ್ಮ ಬಾಡಿಗೆ ಎಷ್ಟು ಕ್ಯಾಲರೀಸ್ ಬೇಕು ನಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಚೆನ್ನಾಗಿ ಒಳ್ಳೆ ಕೂಲಿ ಕೆಲಸ ಮಾಡ್ತೀರಲ್ವ, ಅವರಿಗೆಲ್ಲ ಎಷ್ಟು ಎಷ್ಟು ಎನರ್ಜಿ ಬರ್ನ್ ಆಗುತ್ತೆ. ಅವ್ರು ಎಷ್ಟು ತಿಂದರೂ ಏನೂ ಆಗಲ್ಲ. ಏನಕ್ಕೆ ಹೇಳಿ? ಅವ್ರು ಕೆಲಸ ಜಾಸ್ತಿ ಮಾಡ್ತಾರೆ, ಕ್ಯಾಲರೀಸ್ ಹಾಗೆ ಬರ್ನ್ ಆಗುತ್ತೆ. ನೀವು ಕೆಲಸ ಕಡಿಮೆ ಮಾಡ್ತೀರಾ, ಕ್ಯಾಲರಿ ಜಾಸ್ತಿ ತೊಗೋತೀರಾ ಅಂದರೆ ಆಗಲೇ ದಪ್ಪ ಆಗೋದು, ಆಗಲೇ ಬೊಜ್ಜು ಬರೋದು, ಆಗಲೇ ತಿಂದಿರೋ ಫುಡ್ಡು ಕಾರ್ಬ್ಸ್ ಎಲ್ಲ ಫ್ಯಾಟ್ಸಾಗಿ ಕನ್ವರ್ಟ್ ಆಗೋದು, ಅದೇನೇ ಹೊಟ್ಟೆ ಬೊಜ್ಜು ಅಂತ ಹೇಳೋದು. ಅದಕ್ಕೆ ನಮ್ಗೆ ಎಷ್ಟು ಬೇಕು ಬಾಡಿಗೆ, ನಾನು ಟೀಚ್ ಮಾಡೋದ್ರಿಂದ ನನಗೆ ಎಷ್ಟು ಬರ್ನ್ ಮಾಡೋಕ್ಕಾಗುತ್ತೆ ಒಂದು ಅಂದಾಜು ನಮಗಿರುತ್ತೆ. ಒಂದು ನೈನ್ ಹಂಡ್ರೆಡ್ ತೌಸಂಡ್ ಕ್ಯಾಲರೀಸ್ ಇಷ್ಟು ನಾನು ಬರ್ನ್ ಮಾಡ್ಬೋದು, ಇಷ್ಟನ್ನು ತಿನ್ಕೊಂಡ್ರೆ ಆಯಿತು. ಮಹಾ ಅಂದರೆ ಒಂದು ನೂರು ಗ್ರಾ ನೂರು ಕ್ಯಾಲರಿಯಷ್ಟು ಕಡಿಮೆ ತಿಂತಾ ಇರ್ತೀನಿ, ಆಗ ನಮಗೆ ವೆಯ್ಟ್ ಲಾಸ್ ಅನ್ನೋದು ಆಗ್ತಿರುತ್ತೆ. ಕರೆಕ್ಟ್ ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟೇ ಕ್ಯಾಲರೀಸ್ ತೊಗೋತಾ ಇದ್ದರೆ ನಮಗೆ ವೇಟು ಮೇಂಟೈನ್ ಆಗುತ್ತೆ. ನಮ್ಮ ಬಾಡಿಗೆ ಎಷ್ಟು ಬೇಕೋ ಅದಕ್ಕಿಂತ ಕಡಿಮೆ ತೊಗೋತಾ ಇದ್ದರೆ ವೆಯ್ಟ್ ಲಾಸ್ ಆಗುತ್ತೆ. ಇಷ್ಟೇ ಸಿಂಪಲ್ ಸೈನ್ಸು. ಇದನ್ನು ಕ್ಯಾಲರಿ ಡಿಫಿಸಿಟ್ ಅಂತಾರೆ. ತುಂಬಾ ಸಿಂಪಲ್ಲು, ಅದಕ್ಕೆ ರಾಕೆಟ್ ಸೈನ್ಸ್ ಅಂತದ್ದು ಏನಿಲ್ಲ. ಈಗ ಸ್ವಲ್ಪ ಖಾರ ಹಾಕಿದ್ದೀನಿ, ಎಲ್ಲ ಅಡ್ಜಸ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇದ್ದೀರೋ ವೀಡಿಯೋದಲ್ಲಿ ಸೂಪರಾಗಿರುತ್ತೆ, ಟ್ರೈ ಮಾಡಿ. ಇದಕ್ಕೆ ಒಂಚೂರು ಬೆಲ್ಲನೂ ಹಾಕಿದ್ದೆ. ಏನಿಲ್ಲ, ಎಣ್ಣೆ ಮತ್ತು ಅದನ್ನು ಫ್ರೈ ಮಾಡಿಕೊಂಡು ಮಿಕ್ಕಿರೋಂಥ ಮಸಾಲೆ ಹಾಕಿ ಉಪ್ಪು ಖಾರ ಎಲ್ಲ ಟೆಸ್ಟ್ ಮಾಡಿ, ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ, ಮತ್ತು ಲೋ ಫ್ಲೇಮಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ರೋಸ್ಟ್ ಆಗೋಕ್ಕೆ ಬಿಡಬೇಕು. ಸೂಪರಾಗಿರುವಂಥ ಎಣ್ಣೆ ಬದನೆಕಾಯಿ ರೆಡಿ ಆಗೋಗುತ್ತೆ.
ನಾನು ನೆಕ್ಸ್ಟು ಸೊ ಒಂದು ಮಿನಿಮಲ್ ಮಿನಿಮಮ್ ಅಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ. ನೀವು I T ಕಂಪ್ನಿಲಿದ್ದರೆ, I ಟಿಲಿ ವರ್ಕ್ ಮಾಡ್ತಿದ್ರೆ ಒನ್ ಅವರ್ಗೆ ಒಂದು ಸತಿ ಎದ್ದು ಓಡಾಡೋದು, ನೀರು ತರಕ್ಕೆ ಹೋಗ್ಕೊಳ್ಳೋದು, ಹಂಗೆ ಸುಮ್ಮನೆ ಒಂದು ಸ್ಟ್ರೆಚ್ ಮಾಡುವಂಥದ್ದು, ಈ ರೀತಿ ಫಿಸಿಕಲ್ ಆ್ಯಕ್ಟಿವಿಟೀಸು ಮಾಡ್ತಾ ಇರಬೇಕು. ನೆಕ್ಸ್ಟ್ ಇದ್ರ ಜೊತೆಗೆ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಡಿಟಾಕ್ಸ್ ಡ್ರಿಂಕ್ಸು ಸ್ವಲ್ಪ ಹೆಲ್ಪ್ ಆಗುತ್ತೆ. ಡಿಟಾಕ್ಸ್ ಡ್ರಿಂಕಿಂದನೇ ವೆಯ್ಟ್ ಲಾಸ್ ಆಗುತ್ತೆ ಸುಳ್ಳು. ನಾನು ಹೊಟ್ಟೆ ತುಂಬ ತಿಂತೀನಿ, ಡಿಟಾಕ್ಸ್ ಡ್ರಿಂಕ್ಸ್ ಕುಡಿದ್ಬಿಡ್ತೀನಿ, ಅದೆಲ್ಲ ಸುಳ್ಳು. ಡಿಟಾಕ್ಸ್ ಡ್ರಿಂಕು ನಿಮ್ಮ ವೇಟ್ ಲಾ ನೀವು ಒಳ್ಳೆ ಡಯಟ್ ಮಾಡ್ತಿದ್ದೀರಾ, ವಾಕಿಂಗ್ ಚೆನ್ನಾಗಿ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಜೀರಿಗೆ ನೀರು, ಸೋಂಪಿನ ನೀರು, ಶುಂಠಿ ನೀರು, ಅರ್ಶಿಣದ ನೀರು, ಅರ್ಶಿಣದ ಹಾಲು, ಓಂಕಾಳಿನ ನೀರು, ಇದೆಲ್ಲ ತುಂಬ ಒಳ್ಳೆ ಡಿಟಾಕ್ಸ್ ಡ್ರಿಂಕ್ಸು. ತರಕಾರಿ, ಸೋರೆಕಾಯಿ ಜ್ಯೂಸು, ಕುಂಬಳಕಾಯಿ ಅಂತೂ ಸೂಪರ್ ಜ್ಯೂಸ್ ಅದು. ಕುಂಬಳಕಾಯಿನ ಜಸ್ಟ್ ಮಿಕ್ಸಿ ಆಡಿಸೋದು, ಕುಡಿದು ಬಿಡೋದು. ನಿಮಗೆ ತುಂಬ ನಾರು ನಾರು ಸಿಗುತ್ತೆ ಅಂದರೆ ಬೇಕಾದರೆ ಸೋದಿಸ್ಕೊಂಡು ಕುಡಿಬೋದು. ನನಗಂತೂ ಹಂಗೆ ಕುಡಿದು ಅಭ್ಯಾಸ ಇದೆ, ಫೈಬರ್ ಅದೆಲ್ಲ. ಸೊ ತುಂಬಾ ಒಳ್ಳೆಯದು. ಎಷ್ಟು ಯಮ್ಮಿಯಾಗಿತ್ತು ಎಣ್ಣೆ ಬದನೆಕಾಯಿ ಅಂದರೆ ನೋಡಿ, ನನ್ನ ಬಾಕ್ಸ್ಗೆ ಇದು ನನ್ನ ಬ್ರೇಕ್ಫಾಸ್ಟ್. ನಾನೇನಾದರೂ ನಿಮ್ಮ ಥರ ತಿಂದೇ ಇರ್ತೀನಿ, ನಾನು ಡಯಟ್ ಮಾಡ್ತಿದ್ದೀನಿ ಅಂತ ಯಾರಾದರೂ ಅಂತಾರ? ಬಟ್ ಏನಕ್ಕೆ ವೆಯ್ಟ್ ಲಾಸ್ ಆಗ್ತಾಯಿದೆ? ಮಿನಿಮಮ್ ಎಷ್ಟು ತಿನ್ನಬೇಕೋ ಅದಕ್ಕಿಂತ ಒಂದು ನೂರು ಕ್ಯಾಲ್ರಿ ಅಷ್ಟೇ ಕಡಿಮೆ ತಿಂತಾ ಇರೋದು ನಾನು, ಜಾಸ್ತಿ ಏನು ಕಡಿಮೆ ಮಾಡ್ತಿಲ್ಲ. ಒಂದೆರಡು ಚಪಾತಿ, ಅದು ಎಷ್ಟು ರಿಚ್ ಅದು ಎಣ್ಣೆ ಬದನೆಕಾಯಿ. ನೋಡೋಣ ನಾಳೆ ಏನು ವೆಯ್ಟ್ ಲಾಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ನಾನು ಎಲ್ಲ ಹಿಟ್ ಆ್ಯಂಡ್ ಟ್ರಯಲ್. ನನ್ನ ಫ್ರೆಂಡು ನಾರ್ತ್ ಇಂಡಿಯನ್ನು ಪಾವ್ ಬಾಜಿ ಮಾಡ್ಕೊಂಬಂದಿದ್ರು, ನಾನು ತಿಂದೆ ಅದನ್ನು ಕೂಡ. ಜಾಸ್ತಿ ತಿನ್ನ ಇಲ್ಲ, ಒಂದು ಐದಾರು ಅಷ್ಟು ತಿಂದ್ಬಿಟ್ನಾ ಇಲ್ಲ, ಒಂದು ಪೀಸ್ ತಿನ್ನೋದ್ರಿಂದ ಏನಾಗೋಗುತ್ತೆ? ಸೊ ತಿಂದೆ. ಸೊ ನನ್ನ ಸ್ಯಾರಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಈ ಸ್ಯಾರಿ ತುಂಬಾ ಇಷ್ಟ. ನನ್ನ ಕೊಲೀಗ್ಸ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಅಂತಿದ್ರು. ನನಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಆ್ಯಸ್ ಯೂಶ್ವಲ್ ಕ್ಲಾಸಿಗೆ ಪ್ರಿಪೇರ್ ಆಗ್ತಾ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂತು ಡಿಟಾಕ್ಸ್ ಡ್ರಿಂಕ್ಸ್ ಆಯ್ತಲ್ವಾ, ನ್ಯೂಟ್ರಿಯೆಂಟ್ನ ಚೆನ್ನಾಗಿ ತೊಗೋಬೇಕು. ನಾನು ಹೇಳ್ದಂಗೆ ನನ್ನ ಬ್ಲಾಗ್ಸಲ್ಲೂ ಹೇಳ್ತಾ ಇದ್ದೀನಿ, ನೀವು ಡಯಟ್ ಮಾಡ್ತಿದ್ದೀರಾ ಅಂದರೆ ಬರೀ ಸೊಪ್ಪು ಬರೀ ತರಕಾರಿ ತಿನ್ಕೊಂಡಿದ್ರೆ ತುಂಬಾ ನಿಮ್ಮ ಬಾಡಿಗೆ ಪ್ರಾಬ್ಲಮ್ ಆಗುತ್ತೆ. ನ್ಯೂಟ್ರಿಯೆಂಟ್ ಡಿಫಿಸಿಟ್ ಅಂತ ಹೇಳ್ತೀವಿ. ಆಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ, ಬಾಡಿಯಲ್ಲಿ ಏರುಪೇರು ಆಗುತ್ತೆ, ನಿಮಗೆ ಮಸಲ್ ಲಾಸ್ ಆಗುತ್ತೆ, ಫ್ಯಾಟ್ ಲಾಸ್ ಆಗಲ್ಲ, ನೀವು ತುಂಬಾ ವೀಕ್ ಆಗ್ತೀರಾ. ನೋಡಿ, ನಾನು ಇಷ್ಟೇ ತಿಂದರೂ ಕೂಡ ನಾನು ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ. ನೀವು ನನ್ನ ಮಖದಲ್ಲಿ ಸುಸ್ತು ಕಾಣ್ಬೋದಾ? ಸಂಜೆ ನಿದ್ದೆ ಬರೋ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಎದಿರ್ತೀನಿ ನಾನು, ಆದರೂ ಆ್ಯಕ್ಟಿವ್ ಆಗಿರ್ತೀನಿ. ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿರ್ತೀನಿ. ಏನಕ್ಕೆ ಹೇಳಿ, ನನ್ನ ಕಣ್ಣು ತುಂಬ ನಿದ್ದೆ ಬರುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ತೀನಿ, ಹೆಲ್ದಿ ಊಟ ಮಾಡ್ತೀನಿ, ಅದು ಇಂಪಾರ್ಟೆಂಟು. ನೀವು ಹೆಂಗೆ ತಿಂತೀರ ಅಲ್ಲ, ಎಷ್ಟು ತಿಂತೀರಾ, ಯಾವ ರೀತಿ ತಿಂತೀರಾ, ಚೆನ್ನಾಗಿ ತಿಂತೀರಾ, healthy food, nutrient rich food, ತರಕಾರಿ, ಹಣ್ಣುಗಳು, ಕಾರ್ಬೋಹೈಡ್ರೇಟ್ಸ್ ಎಲ್ಲ ಇಂಪಾರ್ಟೆಂಟು. ನಮ್ಮ ಬಾಡಿಯಲ್ಲಿ ಏನೇನು ಬೇಕು ಹೇಳಿ? ನ್ಯೂಟ್ರಿಯೆಂಟ್ಸ್ ಅಂದರೆ vitamin, proteins, vitamins, carbohydrates, minerals, fats ಎಲ್ಲ ಇಂಪಾರ್ಟೆಂಟ್. ಎಲ್ಲನೂ ಡೈಲಿ ತೊಗೋಬೇಕು. ಓ ನಿನ್ನೆ ನಾನು ಕಾರ್ಬೋಹೈಡ್ರೇಟ್ಸ್ ತಿಂದು ಇವತ್ತು ಬರೀ ಪ್ರೋಟೀನ್ ತಿಂದ್ಬಿಡ್ತೀನಿ, ಹಾಗಲ್ಲ. ನೋಡಿ, ನಾನು ಕ್ಲಾಸ್ಗೆ ಹೋಗ್ತಾ ಇದ್ದೀನಿ.
ಒಂದು ಯಾರೋ ಮೆಸೇಜ್ ಮಾಡಿದ್ದು, ನೀವು ಹೆಂಗೆ ಕ್ಲಾಸಿಗೆ ಹೋಗ್ತಾ ಇರ್ತೀರ ಸ್ವಲ್ಪ ಮೆಸೇಜ್ ವೀಡಿಯೋ ಮಾಡಿ ಅಂತ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಲಂಚು ನೋಡಿ. ಈಗಲೂ ನಿಮ್ಮ ಥರ ಅಲ್ಲದೆ ನಾನು ಏನಾದ್ರು ತಿಂತಾಯಿದ್ದೀನಾ? ಇಲ್ಲ, ನಾರ್ಮಲ್ ಫುಡ್ಡೇ ತಿಂತಾಯಿದ್ದೀನಿ, ಬಟ್ ಸ್ವಲ್ಪ ಕಡಿಮೆ. ಒಂದು ಚಪಾತಿ ತೊಗೋತೀನಿ ನೋಡಿ, ಮೊಸರು ತೊಗೋತಾ ಇದ್ದೀನಿ, ಮತ್ತು ಏನೇನು ಮಾಡಿದ್ನಲ್ಲ ಬೆಳಗ್ಗೆ ಅದನ್ನೆಲ್ಲ ತೊಗೋತಾ ಇದ್ದೀನಿ. ಸೊ ಇದು ನನ್ನ ಲಂಚ್ ಆಗಿರುತ್ತೆ. ನೆಕ್ಸ್ಟು ನೀವು Weight loss ಮಾಡ್ತಾಯಿದ್ದೀರಾ ಅಂದರೆ ಫ್ರೆಂಡ್ಸ್, ನೀವು ರೆಗ್ಯುಲರ್ ಆಗಿ ಒಂದು ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸತಿ ನಾನು ನಿಮ್ಮ ವೇಟ್ನ ಚೆಕ್ ಮಾಡ್ಕೋತಾ ಇರಬೇಕು. ನೀವೇನು ಮಾಡ್ತಾಯಿದ್ದೀರಾ ಅದು ನಿಮ್ಮ ಬಾಡಿಗೆ ವರ್ಕ್ ಆಗ್ತಿದೆಯಾ ಅಂತ. ನಾನು ಈಗಲೂ ಹೇಳ್ತೀನಿ, ನನ್ನ ಒಂದು ಡಯಟ್ನ ಫಾಲೋ ಮಾಡಿ ನೋಡಿ, ಅದು ವರ್ಕ್ ಆಗ್ಬೋದು ಆಗದೇ ಇರ್ಬೋದು, ಬಟ್ ನಾನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ವೇ ಇದನ್ನೇ ಫಾಲೋ ಮಾಡಿ ಅಂತ ನಾನು ಯಾವತ್ತೂ ಪ್ರಿಸ್ಕ್ರೈಬ್ ಮಾಡಲ್ಲ, ಯಾಕೆಂದರೆ ಒಬ್ಬೊಬ್ಬರು ಬಾಡಿ ಮೆಟಬಾಲಿಸಮ್ ಒಂದೊಂದು ಥರ. ಸೊ ನನಗೆ ವರ್ಕ್ ಆಗೋದು ನಿಮಗೆ ಆಗದೇ ಇರ್ಬೋದು. ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಾನೇನು ಸಪ್ಲಿಮೆಂಟ್ಸ್ ಏನು ತೊಗೋತಾ ಇಲ್ಲ, ಏನು ಟ್ಯಾಬ್ಲೆಟ್ಸ್ ಏನು ತೊಗೋತಾ ಇಲ್ಲ. ನೀವೇನು ತಿಂತೀರೋ ನಾನು ಅದೇ ತಿಂತಾ ಇರೋದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಸರಿ ಹೋಯ್ತು ಸರಿ ಕಂಟಿನ್ಯೂ ಮಾಡಿ. ಇಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಇದೆ, ಎಷ್ಟೊಂದು ಟೈಪ್ಸ್ ಆಫ್ ಡಯಟಿಂಗ್ ಇದೆ, ಅದನ್ನು ಫಾಲೋ ಮಾಡಿ. ಸೊ ನಾ ಹೆಲ್ದಿ ವೇಯಲ್ಲೇ ತಾನೇ ತೋರಿಸ್ತಾ ಇರೋದು. ಏನು ನಾರ್ಮಲ್ ಫುಡ್ನ ನಾನು ಏನು ತಿಂತೀನಿ ಅದನ್ನೇ ತಿಂತಾ ಇರೋದು. ಅದರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ನೋಡಿ. ನಾನು ಸಾಂಬಾರು ತಿಂತಾಯಿದ್ದೀನಿ, ಚಪಾತಿ ತಿಂತಾಯಿದ್ದೀನಿ, ಪಲ್ಯಗಳು ತಿಂತಾಯಿದ್ದೀನಿ, ಇದೆಲ್ಲ ಹೆಲ್ದಿ ಫುಡ್ಡು. ನೆಕ್ಸ್ಟ್ ನೋಡಿ, ಇದು ಫ್ಲ್ಯಾಕ್ಸ್ ಸೀಡ್ಸು, ರೋಸ್ಟ್ ಮಾಡಿರೋಂಥ ಫ್ಲ್ಯಾಕ್ಸ್ ಸೀಡ್ಸು ತುಂಬಾ ಒಳ್ಳೆಯದು. ಬಟ್ ತುಂಬ ಕಡಿಮೆ ತಿನ್ನಬೇಕು, ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟೇ ತಿನ್ನಬೇಕು. ಒಂದೊಂದೇ ಕಾಳುಗಳನ್ನ ತಿನ್ನಬೇಕು, ಡೈಜೆಷನ್ಗೆ ತುಂಬ ಒಳ್ಳೆಯದು, ಬಿ ಪಿನೂ ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ರೆಗ್ಯುಲರಾಗಿ ವೇಟ್ನ ಚೆಕ್ ಮಾಡ್ಕೋತಾ ಇರಿ, ಅದೂ ಇಂಪಾರ್ಟೆಂಟು. ನೆಕ್ಸ್ಟು ನೀವು ತಿನ್ನುವಾಗ ಸ್ವಲ್ಪ ಅದ್ರ ಮೇಲೆ ಗಮನ ಇಟ್ಟು ತಿನ್ನಬೇಕು. ಏನೋ ಟಿ ವಿ ನೋಡಿಕೊಂಡು, ಏನೋ ಮೊಬೈಲ್ ಗ್ಯಾಡ್ಜೆಟ್ಸ್ನ ನೋಡಿಕೊಂಡು ತಿನ್ನೋದ್ರಿಂದ ಏನು ತಿಂತಾಯಿದ್ದೀವಿ, ಎಷ್ಟು ತಿಂತಾಯಿದ್ದೀವಿ ಅಂತ ಒಂದು ಪರಿಜ್ಞಾನನೇ ಇರಲ್ಲ. ತುಂಬ ತಿಂದ್ಬಿಡ್ತೀವಿ, ಎಷ್ಟು ತಿನ್ನಬೇಕು ಅದಕ್ಕಿಂತ ಜಾಸ್ತಿ ತಿಂದ್ಬಿಡ್ತೀವಿ. ಆಗ ಹೊಟ್ಟೆ ಲೋಡ್ ಆಗುತ್ತೆ, ಅದು ಪರಿಜ್ಞಾನನೇ ಇರಲ್ಲ. ನಾನು ಹಾಗೆ ಮಾಡ್ತಾಯಿದ್ದೆ ಸ್ಟಾರ್ಟಿಂಗು, ಮೊಬೈಲ್ ಇಟ್ಕೊಂಡು ಬಿಡೋದು, ಎಷ್ಟೊಂದು ಎಷ್ಟು ತಿಂತಾಯಿದ್ದೀನಿ ಅಂತಲೇ ಅದ್ರ ಬಗ್ಗೆ ಪರಿಜ್ಞಾನನೇ ಇರಲ್ಲ. ಸೊ ಯಾವಾಗಲೂ ಅಷ್ಟೇ ನಿಧಾನಕ್ಕೆ ತಿನ್ನಿ. ಆಮೇಲೆ ತಿನ್ನೋಬೇಕಾದ್ರೆ ನೀರು ಕುಡಿಬಾರ್ದು, ಯೂಶ್ವಲಿ ನೀರು ಕುಡಿಬಾರ್ದು. ಅಂಟಿಲ್ ತುಂಬ ಕೆಮ್ಮು ಬರ್ತಾಯಿದೆ ಅಂದರೆ ಆಗ ಮಾತ್ರ ಕುಡಿಬೋದು. ನಾನೀಗ ನೋಟ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಕ್ಲಾಸ್ಗೆ. ವರ್ಕು ನೋಡ್ತಾ ಇರ್ಬೋದು ಎಷ್ಟು ಬ್ಯುಸಿಯಾಗಿರ್ತೀನಿ ಕಾಲೇಜಲ್ಲಿ ಅಂತ. ಸೊ ನೀವು ತಿನ್ನಬೇಕಾದ್ರೆ ನೀವು ಏನು ತಿಂತಾ ಇದ್ದೀರಾ ಅಂತ ಸ್ವಲ್ಪ ಗಮನ ಇಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೀವು ಅದನ್ನು ಆಸ್ವಾದನೆ ಮಾಡ್ಕೋಬೇಕು. ಆಮೇಲೆ ಡಯಟ್ ಐಟಮ್ಸು ಅಂತ ಮುಖ ಸಿಂಡ್ರಿಸ್ಕೊಂಡೆಲ್ಲ ತಿನ್ನೋದು ಇದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಕೆಲವರು ಮೆಸೇಜ್ ಮಾಡಿದ್ರಿ ನಿಮ್ಮ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ ಅಂತ. Thank you so much. ನನಗೆ ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರೆಯೋದು ತುಂಬಾ ಇಷ್ಟ ಆಗುತ್ತೆ. ಇನ್ನೂ ಚೆನ್ನಾಗಿ ಬರಿತೀನಿ ನಾನು ಆ್ಯಕ್ಚುಲಿ. ನನಗೆ ಕ್ಯಾ ಅದು ಹೇಳ್ದಂಗೆ ಕ್ಯಾಲಿಗ್ರಫಿ ಬರುತ್ತೆ. ಈಗ ನೋಟ್ಸ್ ಮಾಡಬೇಕಲ್ಲ ಅಂತ ಫಾಸ್ಟಾಗಿ ಬರಿತಾ ಇದ್ದೀನಿ. ನನಗೆ ಪೆನ್ಗಳ್ದು ಹುಚ್ಚು, ಒಳ್ಳೊಳ್ಳೆ ಪೆನ್ನ ಟ್ರೈ ಮಾಡೋದು. ಕೆಲವ್ರು ಕಾರ್ ಹುಚ್ಚು ಆ ಥರ ಎಲ್ಲ ಇರುತ್ತಲ್ಲ, ನನಗೆ ಪೆನ್ಗಳ್ದು ಹುಚ್ಚು. ಏನಾನ ಹೊಸ ಪೆನ್ ತೊ ನೋಡಿಬಿಟ್ರೆ ನಾನು ಅದರಲ್ಲಿ ಟ್ರೈ ಮಾಡಬೇಕು ನನ್ನ ಹ್ಯಾಂಡ್ ರೈಟಿಂಗ್ನ ಅಂತ ತುಂಬಾ ಕ್ರೇಜ್ ಈ ಥರ ಒಂದು ಮೈಂಡ್ಸೆಟ್ ನಂದು. ಸೊ ಇನ್ಮೇಲೆ ಯಾವಾಗಲೇ ಊಟ ಮಾಡಬೇಕಾದ್ರೂ ಮುಂದೆ ಮೊಬೈಲು, ಟಿ ವಿ ನೋಡೋಕ್ಕೂ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಯೂಶ್ವಲಿ ನೋಡ್ತಾರೆ ಫ್ಯಾಮಿಲೀಸ್ ಅವರೆಲ್ಲ, ಬಟ್ ನಾನೇನು ಹೇಳೋದು ಅಂದರೆ ನಿಮ್ಮ ಗಮನ ಏನೇ ಇದ್ರೂ ನಿಮ್ಮ ಗಮನ ಊಟದ ಮೇಲಿರಲಿ. ಆಗ ನಿಮಗೆ ಅನಿಸಲ್ಲ ನಾನು ಜಾಸ್ತಿ ಕಡಿಮೆ ತಿಂತಾಯಿದ್ದೀನಿ ಅಂತ ನಿಮ್ಗೆ ಅನಿಸಲ್ಲ. ಎಷ್ಟು ತಿಂತಾಯಿದ್ದೀರಾ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಕಾಲೇಜ್ ಹತ್ರ ಮಾವಿನಕಾಯಿ ಬಿಟ್ಟಿತ್ತು, ನನ್ನ ಸ್ಟೂಡೆಂಟ್ಸ್ ತಂದುಕೊಟ್ರು, ಅದನ್ನು ತಿಂತಾಯಿದ್ದೀನಿ. ಹುಳಿ ಅಂದರೆ ಹುಳಿ, ತುಂಬ ಚೆನ್ನಾಗಿತ್ತು. ಸೊ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅದಕ್ಕೆ ಟ್ರೈ ಮಾಡೋಣ ಅಂತ ಒಂದು ಚಿಕ್ಕ ಪೀಸ್ ತಿಂತಾಯಿದ್ದೀನಿ. ಇದೆಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟು ಟಿಪ್ಪು ಅಂದರೆ ಒಳ್ಳೆ ನಿದ್ದೆ. ಸೊ ಈಗ ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿನೂ ಕುಡಿತಾರೆ, ತುಂಬಾ ಒಳ್ಳೆಯದು ವೆಯ್ಟ್ ಲಾಸ್ಗೆ, ಮೆಟಬಾಲಿಸಮ್ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಬ್ಲ್ಯಾಕ್ ಕಾಫಿ ಅಂದರೆ ಕಾಫಿ ಪುಡಿ ಹಾಕಿ ಅದಕ್ಕೆ ಬಿಸಿನೀರು ಹಾಕಿ, ಬೇಕಿದ್ರೆ ನಿಂಬೆಹಣ್ಣು ಹಾಕೋಬೋದು. ನನಗೆ ನಿಂಬೆಹಣ್ಣು ಇಷ್ಟ ಆಗಲ್ಲ, ಅದಕ್ಕೆ ನಾನು ಕಾಫಿ ಪೌಡ್ರು ಮತ್ತು ಬಿಸಿನೀರು ಹಾಕ್ಕೊಂಡು ಕುಡಿದು ಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಹಸ್ಬೆಂಡ್ಗೆ ಮತ್ತು ಅತ್ತೆಗೆಲ್ಲ ಟೀ ಮಾಡಿಕೊಡ್ತಾ ಇದ್ದೀನಿ. ಸೊ ಒಳ್ಳೆ ನಿದ್ದೆ ಅಂತ ಹೇಳ್ತಾ ಇದ್ನಲ್ಲ, ಒಳ್ಳೆ ನಿದ್ದೆ ಎಷ್ಟು ಒಳ್ಳೆಯದು ಅಂದರೆ, ಒಳ್ಳೆ ನಿದ್ದೆ ಅಂದರೆ ಏನು, ನೀವು ಮಧ್ಯದಲ್ಲಿ ಎದ್ದೋಗ್ಬಾರ್ದು, ಎಚ್ಚರ ಆಗಬಾರ್ದು, ಕಣ್ ತುಂಬ ನಿದ್ದೆ ಮಾಡೋದು ಅಂತ ಹೇಳ್ತಾರಲ್ಲ, ಆ ರೀತಿ ಒಳ್ಳೆ ನಿದ್ದೆ ಮಾಡೋದ್ರಿಂದ ನಾನು ಅಬ್ಸರ್ವ್ ಮಾಡಿದ್ದೀನಿ, ವೆಯ್ಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ, ಹೆಲ್ದಿಯಾಗಿರ್ತೀರ, ನೆಕ್ಸ್ಟ್ ದಿನ ಆ್ಯಕ್ಟಿವ್ ಆಗಿರ್ತೀರ, ಆಮೇಲೆ ಡೈಜೆಷನ್ ಚೆನ್ನಾಗಾಗುತ್ತೆ, ಆಮೇಲೆ ಮೋಷನ್ ಚೆನ್ನಾಗಿ ಪಾಸ್ ಆಗುತ್ತೆ. ನೀವು ಕೆಲವು ಸತಿ ನಾನು ವೆಯ್ಟ್ ಲಾಸ್ ಕರೆಕ್ಟಾಗಿ ಆಗಲ್ಲ, ಏನೋ ಜಾಸ್ತಿ ಆಗ್ತಾಯಿದೆ ಅಂದರೆ ಮೇನ್ ರೀಸನ್ ಅದೇ. ನೋಡಿ, ನಾನು ಹಿಂದಿನ ದಿನ ಈ ದಿನ ನಾನು ಏನು ತೋರಿಸ್ತಾ ಇದ್ದೀನಲ್ಲ, ನಾನು ಒಂದು ಗಂಟೆಗೆ ಮಲಗಿದ್ದೆ. ಮಕ್ಕಳಿಗೆ ಓದಿಸ್ಕೊಂಡು ಅದು ಇದು ಮ್ಯಾಟ್ರ್ ಆಗುತ್ತೆ, ಅದೂ ಒನ್ ಆಫ್ the reason ಆಗಿರುತ್ತೆ. ಡೈಜೆಷನ್ ಚೆನ್ನಾಗಾಗಿರಲ್ಲ, ಮೋಷನ್ ಸರಿಯಾಗಿ ಪಾಸ್ ಆಗಲ್ಲ, ಇದೆಲ್ಲನೂ ಮ್ಯಾಟ್ರ್ ಆಗುತ್ತೆ. ಸೊ ಟೈಮ್ ಸರಿಗೆ ಕರೆಕ್ಟಾಗಿ ಮಲ್ಕೊಳ್ಳೋದು, ಜಾಸ್ತಿನೂ ಮಲಗಬಾರ್ದು, ಒಂಬತ್ತು ಗಂಟೆ ಹತ್ತು ಗಂಟೆನೂ ಮಲಗಬಾರ್ದು, ಏಳರಿಂದ ಎಂಟು ಗಂಟೆ ಮಲಗಿದ್ರೆ ತುಂಬಾ ಒಳ್ಳೆಯದು. ಒಳ್ಳೆ ಗುಡ್ ಸ್ಲೀಪ್ ತೊಗೋಬೇಕು. ನೆಕ್ಸ್ಟು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದೆ. ಕಾಫಿ, ಬ್ಲ್ಯಾಕ್ ಕಾಫಿ ಜೊತೆ ಕಾಲೇಜ್ದು ತುಂಬ ಒಂದು ಇಂಪಾರ್ಟೆಂಟ್ ವರ್ಕ್ ಇತ್ತು, ಅದನ್ನು ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಡೇಗೆ ಅಂದರೆ ಆಗಲೇ ನೆನೆಸಿ ಒಂದು ಐದು ಗಂಟೆಗೆ ನೆನೆಸಿ ಹತ್ತು ಗಂಟೆಗೆ ರುಬ್ತಾ ಇದ್ದೀನಿ ನಾನು. ದೋಸೆಗೆ ನೆನೆಸ್ತಾ ಇದ್ದೀನಿ ನಾನು. ಎರಡು ಗ್ಲಾಸಷ್ಟು ಸೊಸೈಟಿ ಅಕ್ಕಿ ಹಾಕಿದ್ದೀನಿ, ಮುಕ್ಕಾಲು ಗ್ಲಾಸಷ್ಟು ಉದ್ದಿನ ಬೇಳೆನ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಸೊಸೈಟಿ ಅಕ್ಕಿಲಿ ತುಂಬಾ ಧೂಳಿರುತ್ತೆ, ಮತ್ತು ಬೇರೆ ಕಾಳುಗಳಲ್ಲಿ ಮತ್ತು ಬೇಳೆಗಳಲ್ಲಿ ಕೂಡ ಅಷ್ಟೇ, ಅಂಗಡೀಲಿ ಓಪನ್ ಇಟ್ಟಿರ್ತಾರಲ್ವ, ತುಂಬ ಧೂಳಿರುತ್ತೆ. ಚೆನ್ನಾಗಿ ಒಂದು ಮೂರು ನಾಲ್ಕು ಸತಿ ತೊಳಿಬೇಕು. ಒಂದು ಕಾಲು ಕ ಗ್ಲಾಸಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಎರಡು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ತುಂಬಾ ಒಳ್ಳೆಯದು ಅಂತ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ತೊಳಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಜೊತೆ ಒಂದು ಒಂದು ಗ್ಲಾಸಷ್ಟು, ಚಿಕ್ಕ ಕಾಫಿ ಕುಡಿಯೋ ಗ್ಲಾಸಷ್ಟು ಏನು ಹಾಕಿದ್ದೀನಿ, ಅವಲಕ್ಕಿ, ಗಟ್ಟಿ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನೇ ನಾನು ಹಾಕೋದು. ತುಂಬಾ ಸಾಫ್ಟ್ ಬರುತ್ತೆ, ಆಮೇಲೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ಪೆಷಲ್ ಐಟಮ್ ಮಾಡ್ತೀನಿ, ಹಾಕ್ತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನನ್ನ ಸ್ಪೆಷಲ್ ಐಟಮ್ ಏನು ಹಾಕ್ತೀನಿ. ತುಂಬ ಕ್ರಿಸ್ಪಿಯಾಗಿ ಹೋಟೆಲ್ ಥರ ಫ್ಲೇವರ್ ಬರಬೇಕು, ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಒಂದು ಸ್ಪೆಷಲ್ ಐಟಮ್ ಹಾಕ್ತೀನಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಈ ದೋಸೆ ಜೊತೆ ನಾನು ಏನು ಹಾಕಿ ರುಬ್ಬಿದ್ದೆ ಅಂತ.
ನೋಡಿ, ಚೆನ್ನಾಗಿ ತೊಳಿತಾ ಇದ್ದೀನಿ. ಸೊ ಈ ಟೆನ್ ಟಿಪ್ಸ್ನ ಮೆಂಟಲಿ ಸ್ಟ್ರಾಂಗಾಗಿ ನೀರನ್ನ ಚೆನ್ನಾಗಿ ಕುಡೀಲಿ, ವೈಟ್ ಐಟಮ್ಸ್, ಶುಗರ್, ಮೈದಾ, ಸಾಲ್ಟ್ನೆಲ್ಲ ಬಿಟ್ಬಿಡಿ, ಫೈಬರ್ ರಿಚ್ ಫುಡ್ನ ತೊಗೊಳ್ಳಿ, ಸ್ವಲ್ಪ ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮೇಂಟೈನ್ ಮಾಡಿ, ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿತಾ ಇರಿ, ಮತ್ತು ನ್ಯೂಟ್ರಿಯೆಂಟ್ ರಿಚ್ ಫುಡ್ಸ್ನ ತೊಗೊಳ್ಳಿ. ಒಂದೇ ಪ್ರೋಟೀನೇ ತೊಗೊಳ್ಳೋದು, ಬರೀ ಫ್ಯಾಟೇ ತೊಗೊಳ್ಳೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅನ್ನ ಫುಲ್ ಬಿಟ್ಬಿಡೋದು ಈ ಥರನೂ ಮಾಡೋಕ್ಕೆ ಹೋಗಬೇಡಿ. ರೆಗ್ಯುಲರಾಗಿ ವೇಟ್ನ ಮ್ಯಾನೇಜ್ಮೆಂಟ್ ನೋಡ್ಕೋತಾ ಇರಿ, ಚೆಕ್ ಮಾಡ್ಕೋತಾ ಇರಿ. ತುಂಬ ಜಾಸ್ತಿ ಆಗೋವರೆಗೂ ಕಾಯಬೇಡಿ. ನಾನು ನೂರು ಕೆ ಜಿ ಇದ್ದೀನಿ, ನೂರ ಇಪ್ಪತ್ತು ಕೆ ಜಿ, ತುಂಬ ಕಷ್ಟ ಆಗೋಗುತ್ತೆ ನಿಮಗೇ, ಒಂದು ಲೈಫ್ ಸ್ಟೈಲಲ್ಲೇ ತುಂಬ ಕಷ್ಟ ಆಗೋಗುತ್ತೆ. ಆಮೇಲೆ ತಿನ್ನೋಬೇಕಾದ್ರೆ ಯಾವ ಗ್ಯಾಡೆಟ್ ಗ್ಯಾಡ್ಜೆಟ್ಸ್ನ ಇಟ್ಕೋಬೇಡಿ, ಒಳ್ಳೆ ನಿದ್ದೆ ಮಾಡಿ, ಆಮೇಲೆ ಒಂದು ಸ್ಟ್ರೆಸ್ನ ದೂರ ಮಾಡಿಬಿಡಿ. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟು ಮೆಂಟಲಿ ಸ್ಟ್ರಾಂಗ್ ಆಗೋದು. ನೀವು ಸ್ಟ್ರೆಸ್ನ ದೂ ಕೆಲವು ಸತಿ ಏನಾಗುತ್ತೆ, ವರ್ಕ್ ಪ್ಲೇಸಲ್ಲಿ ಏನೋ ಸ್ಟ್ರೆಸ್ ಇರುತ್ತೆ, ಆಮೇಲೆ ಮನೇಲೇನೋ ಮಾತುಕತೆ ಆಗುತ್ತೆ, ಆ ಸ್ಟ್ರೆಸ್ಗೆ ಜಾಸ್ತಿ ತಿಂದ್ಬಿಡ್ತೀವಿ. ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ಎಲ್ಲ ವೆಯ್ಟ್ ಲಾಸ್ಗೆ ಎಫೆಕ್ಟ್ ಆಗುತ್ತೆ. ನೆಕ್ಸ್ಟು ನನ್ನ ಮಗಳಿಗೆ ಓದಿಸ್ದೆ. ನಮ್ಮ ಹಸ್ಬೆಂಡ್ ಏನೋ ಸೈಕಲ್ ರಿಪೇರಿ ಮಾಡ್ತಾಯಿದ್ರು, ಅದ್ರ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಈ ಕೆಲಸ ಮಾಡಲ್ಲ ಅಂತ ಇಲ್ಲ. ನಮ್ಮ ಮನೇಲಿ ಏನೇ ಇದಾದರೂ ಪ್ರಾಬ್ಲಮ್ ಆದರೂ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ. ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಅಂತಲೇ ಹೇಳ್ಬೋದು. ಅವ್ರ ಹತ್ರ ಎಷ್ಟು ಟೂಲ್ಸ್ ಇದೆ. He is talented, ನಾನು ಜೆನ್ಯೂನಾಗಿ ಹೇಳ್ತೀನಿ, he is very talented. ತುಂಬಾ ರಿಪೇರಿ ವರ್ಕ್ಸ್ ಎಲ್ಲ ತುಂಬ ಪರ್ಫೆಕ್ಟಾಗಿ ಮಾಡ್ತಾರೆ. ನೆಕ್ಸ್ಟು ಹಾಗೆ ನಿಮಗೆ ತೋರಿಸೋಣ ಅಂತ ನಂದು GOLD MEDAL ಬಂದಿತ್ತು ನನಗೆ ಡಿಗ್ರಿಯಲ್ಲಿ, ಅದರದ್ದು ಫೋಟೋ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನನಗಿದೊಂಥರ ತುಂಬಾ ಖುಷಿ ಕೊಟ್ಟಂಥ ಇದು. ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕು, ಮೈಸ್ ಮೈಸೂರು ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದೆ. ಆಗ ವೈಸ್ ಚಾನ್ಸಲರ್ ನನಗೆ GOLD MEDAL ಕೊಡ್ತಾಯಿದ್ರು. ಅದ್ರ ಫೋಟೋ ನಿಮಗೆ ತೋರಿಸೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಮೂಮೆಂಟ್ ಅದು, ನಮ್ಮ ಪೇರೆಂಟ್ಸ್ಗೆ ಪ್ರೌಡ್ ಮೂಮೆಂಟ್ ಅದು. ನೆಕ್ಸ್ಟ್ ನಾನು ಹೇಳಿದ್ನಲ್ಲ ನೋಡಿ, ಸೈಕಲ್ ರಿಪೇರಿ ಮಾಡ್ತಾಯಿದ್ದಾರೆ. ನಮ್ಮ ಮನೇಲಿ ಮಿಕ್ಸಿ ಏನೇ ಇದ್ದರು ಅಂದರೆ ಒಂದು ಬೇಸಿಕ್ ನೀಡ್ ಟ್ಯಾಲೆಂಟ್ ಇದೆ. ನಾವು ಓದೋದು ಇಂಪಾರ್ಟೆಂಟ್ ಅಲ್ಲ, ನಮಗೆ ನಮ್ಮ ದಿನ ದಿನ ದಿನಚರಿಯಲ್ಲಿ ಯಾವ ರೀತಿ ಅದನ್ನು ಅಪ್ಲೈ ಮಾಡ್ತೀವಿ ಅಂತ. ಅವ್ರು ಎಲೆಕ್ಟ್ರಾನಿಕ್ಸಲ್ಲಿ ಇರೋದು, ಆ ಎಲೆಕ್ಟ್ರಾನಿಕ್ಸ್ I ಓದಿರೋದವರು. ಸೊ ಅದರಲ್ಲೆಲ್ಲ ಐಟಮ್ಸ್ ಅವ್ರಿಗೆ ಚೆನ್ನಾಗಿ ಗೊತ್ತು. ಸೊ ಥಿಯರಿ ನಾಲೆಜ್ನ ಪ್ರಾಕ್ಟಿಕಲಾಗಿ ತುಂಬಾ ಚೆನ್ನಾಗಿ ಅಪ್ಲೈ ಮಾಡ್ತಾರೆ. ಇವತ್ತಿನ ಸೂಪರ್ ಮಿರಾಕಲ್ ಟಿಪ್ಸ್ನ ಫಾಲೋ ಮಾಡಿ. ನಾನು ಪ್ರಾಕ್ಟಿಕಲಿ ಫಾಲೋ ಮಾಡುವಂಥ ಟಿಪ್ಸ್ ಇದು. ನಾನೀಗ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಫಿಸಿಕಲಿ ಆ್ಯಕ್ಟಿವ್ ಆಗಿರಿ, ನಿಮಗೆ ಟೈಮ್ ಸಿಕ್ಕಾಗ ವಾಕಿಂಗ್ ಮಾಡಿ. ನೆಪಗಳು ಕೊಡಬೇಡಿ, ನನಗಿದು ನನಗದು ಅಂತ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಯಿಂದ ಡೈಲಿ ಬೇಸಿಸ್ ಮೇಲೆ ಟ್ರೈ ಮಾಡಿ. ಹನಿ ಹನಿ ಕುಡಿದ್ರೆ ಹಳ್ಳ ಅನ್ನೋಕ್ಕೆ ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡಿದ್ರೆ ಓವರಾಲ್ ಒಂದು ಸಿಕ್ಸ್ ಮಂತ್ಸ್ಗೆ ಒನ್ ಇಯರ್ಗೆ ಒಳ್ಳೆ ವೆಯ್ಟ್ ಲಾಸ್ ಅನ್ನೋದೇ ಆಗ್ತಿರುತ್ತೆ. ಈಗ ಸಂಜೆ ಊಟಕ್ಕೆಲ್ಲ ಬಡಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಹಪ್ಪಳನೂ ತಿಂತಾಯಿದ್ದೀನಿ. ಹಪ್ಪಳ ತಿಂತಾಯಿದ್ದೀನಿ ಅಂದರೆ ಅರ್ಥ ಏನು, ಒಂದು ಹತ್ತು ಹನ್ನೆರಡು ತನ್ನೋದು ಇಲ್ಲ, ಒಂದು ತಿಂತಾಯಿದ್ದೀನಿ ನಾನು, ಒಂದು ಎರಡು ತಿಂತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾರ್ಮಲ್ ಫುಡ್ ಹ್ಯಾಬಿಟ್ಸ್ ಜೊತೆನೇ ನನ್ನ ವೆಯ್ಟ್ ಲಾಸ್ನ ಹೆಂಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಲ್ಲ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳದ್ದು ಕಾನ್ವರ್ಸೇಷನ್ನ ಕೇಳಿ, ತುಂಬ ಕಾಮಿಡಿಯಾಗಿರುತ್ತೆ. ನನ್ನ ಮಗಳು ನಮ್ಮ ಹಸ್ಬೆಂಡ್ಗೆ ಓದಿಸ್ತಾ ಇದ್ದಾಳೆ, ಅವಳು ಡಿಕ್ಟೇಷನ್ ಹೇಳ್ಕೊಡ್ತಾ ಇದ್ದಾಳೆ.
ಸೊ ನನ್ನ ಚಾನಲ್ನ ಈ ರೀತಿಯೇ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹೇಳ್ತಾ ಇದ್ದೀರಾ. ನಾನು ಜೆನ್ಯೂನಾಗಿ ಇನ್ನೂ ರಿಸರ್ಚ್ ಮಾಡಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ ತರ್ತೀನಿ. ನನ್ನ ವ್ಲಾಗ್ಸ್ನ, ಫ್ಯಾಮಿಲಿ ವ್ಲಾಗ್ಸ್ನ ತುಂಬ ಎಂಜಾಯ್ ಮಾಡ್ತಾಯಿದ್ದೀರಾ, ಒಳ್ಳೆ ಫ್ಯಾಮಿಲಿ ಅಂತ ಹೇಳ್ತೀರಾ. ನನಗೆ ನಿಮ್ಮ ಆಶೀರ್ವಾದ ತುಂಬಾ ಇಂಪಾರ್ಟೆಂಟು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಏನೋ ವೀಡಿಯೋ ಯೂಶ್ವಲಿ ನಾನು ಐದು ಗಂಟೆ ಸಂಜೆ ಐದು ಗಂಟೆಗೆ ಪೋಸ್ಟ್ ಮಾಡಿಬಿಡ್ತೀನಿ. ಆಗ ನೀವು ನೋಡ್ಕೋಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇದರಿಂದ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ವೀಡಿಯೋನ ಎಂಜಾಯ್ ಮಾಡಿ.
S C L O L. S C H O O L, school. Face. Face. P A T. నీకు ಗೊತ್ತಾ? నీకు ಗೊತ್ತಾ చెప్పు. సో నీకే వస్తారు. హాయ్. నెక్స్ట్ అని చెప్తాను, నెక్స్ట్ అని చెప్తాను. ఏమది? ఫేస్ కాదు, face. P A T.